ಸದ್ಯ ಹೆಂಗೋ ನನ್ನ ತವ್ರ ಮನೆ ವಿಷಯ ಗೊತ್ತಾಗೋ ಅಷ್ಟರಲ್ಲಿ ರಾಧಕ್ಕ ಈ ಮನೆಗೆ ಬಂದ್ರು. ರಾಧಕ್ಕನ ಹೆರಿಗೆ ಟೈಮನು ಬಂತು, ಹೆರಿಗೆನೂ ಆಯ್ತು. ಹೆಂಗೋ ಅದಕ್ಕೆ ನನಗೆ ಜಾಸ್ತಿ ಏನೂ ಬೈಗುಳ ಆಗಲಿ ಅಥವಾ ಮನೆಯಿಂದ ಆಚೆಗೆ ಹಾಕೋದಾಗ್ಲಿ ಆಗ್ಲಿಲ್ಲ. ಏನಾದ್ರೂ ಆ ರಾಧಕ್ಕ ಇರ್ಲಿಲ್ಲ ಅಂತಂದ್ರೆ ನನ್ನ ಗ್ಯಾರಂಟಿ ಮನೆಯಿಂದ ಆಚೆಗೆ ಹಾಕ್ತಿದ್ರು ಅದನ್ನ ಮರಿತಾ ಇರ್ಲಿಲ್ಲ. ಇದು ಹೆಂಗೋ ರಾಧಕ್ಕನ ಹೆರಿಗೆ ಆಗಿರೋದಕ್ಕೆ ನನ್ನ ವಿಷಯ ಎಲ್ಲ ಮರ್ತಿದ್ದಾರೆ ನಮ್ಮ ಅತ್ತೆನೂ ನನ್ನ ಗಂಡನು. ಹೆಂಗ ನನಗೆ ಒಳ್ಳೇದೇ ಆಯ್ತು ರಾಧಕ್ಕ ಈ ಮನೆಗೆ ಬಂದಿದ್ದು ಅಂತಾರ. ಅಪ್ಪ ಸದ್ಯ ನನ್ನ ತವ್ರ ಮನೆದೊಂದು ಸಮಸ್ಯೆ ಬಗೆಹರಿದ್ಬಿಟ್ರೆ ಇನ್ನೇನು ಸಮಸ್ಯೆ ಇರಲ್ಲ, ಆರಾಮಾಗಿ ಇದ್ಬಿಡ್ಬೋದು. ಅಯ್ಯೋ ನಂಗಂತೂ ಬೈವದಂಗಾಯ್ತು, ನನ್ನ ಗಂಡ ಏನ್ ಮಾಡ್ತಾರೋ ಏನೋ ಅಂತಾನ. ರಾಣಿ, ರಾಣಿ, ಇದ್ಯಾಕೆ ಹಿಂಗ್ ನಗ್ತಾ ನಿಂತಿದ್ಯಾ? ಏನೈತೆ? ಹಾ, ಏನೂ ಇಲ್ಲ ಅತ್ತೆ, ಅದು ರಾಧಕ್ಕನ್ಗೆ ಹೆಣ್ ಪಾಪು ಆಯ್ತಲ್ವಾ, ಅದಕ್ಕೆ ಖುಷಿ ಆಯ್ತು, ಅದಕ್ಕೆ ನಗ್ತಾ ಇದ್ದೆ ಅಷ್ಟೇನೆ. ಸದ್ಯ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆಯ್ತಲ್ಲ ಅಂತನ ನೆನೆಸ್ಕೊಂಡು ಸಂತೋಷ ಆಯ್ತು, ಅದಕ್ಕೆ ನಗ್ತಿದ್ದೆ ಅಷ್ಟೇ ಅತ್ತೆ. ರಾಧಕ್ಕ ಏನ್ ಮಾಡ್ತಿದ್ದಾರೆ? ಮನಿಕೊಂಡಿದ್ದಾರಾ, ಎದ್ದಿದಾರೋ? ಹೌದಾ, ಸಂತೋಷ ಆಯ್ತಾ ನಿನಗೆ? ಹ್ಞೂ ಅತ್ತೆ, ಸಂತೋಷ ಆಯ್ತು. ರಾಧಕ್ಕನ ಇಲ್ಲಿರೋವರೆಗೂ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಹಾ, ನೀವೆಲ್ಲಾದ್ರೂ ಹೋಗಂಗಿದ್ರೆ ಹೋಗ್ ಬರ್ರಿ. ಅವ್ರು ಏನ್ ಮಾಡ್ತಾ ಇದಾರೆ? ರಾಧಮ್ಮನು ಪಾಪನು ಮನಿಕಂಡವ್ರೆ, ಎದ್ರೆ ಊಟಕ್ಕೆ ಕೊಡು, ನಾನಿಲ್ಲೇ ಹೋಗ್ ಬರ್ತೀನಿ, ಹೊರಗಡೆಗೆ ಹೋಗ್ ಬರ್ತೀನಿ. ಆಯ್ತತ್ತೆ, ನೀವೇನು ಚಿಂತೆ ಮಾಡಬೇಡಿ, ನಾನಿದ್ದಂಗೆ ನೀವ್ ಯಾಕೆ ನಿಧಾನಕ್ಕೆ ಬರೀ, ಆರಾಮಾಗಿ ಹೋಗಿ. ಹಾ, ನಾನಿದ್ದೀನಲ್ಲ ನೋಡ್ಕೊಳಕ್ಕೆ, ಹೋಗ್ ಬನ್ನಿ. ಸರಿ ಸರಿ ಆಯ್ತು, ನೋಡ್ಕೊ. ನಮ್ಮ ಅತ್ತೆ ಅಂತೂ ಯಾವಾಗ್ಲೂ ಕೊಂಕು ಕುಡ್ಕಕ್ಕೆ ಬರುತ್ತೆ. ಹಾ, ನಾನು ನಗ್ತಿದ್ರು ಕಷ್ಟ, ಅಳ್ತಿದ್ರು ಕಷ್ಟ, ಏನ್ ಮಾಡಿದ್ರು ಕಷ್ಟ ಈ ಮನೆಯಾಗೆ. ಹಾ, ನಾನು ನನ್ನ ಗಂಡನು ಆರಾಮಾಗಿರೋಣ ಅಂತಂದ್ರೆ ಇವತ್ತೇದೊಂದು ಕಾಟ. ಸದ್ಯ ಹೆಂಗೋ ಬಿಡು, ಯಾವ ತೊಂದ್ರೆನೂ ಇಲ್ವಲ್ಲ, ಇನ್ಮೇಲೆ ಯಾವ ತೊಂದ್ರೆನೂ ಬರ್ದಂಗೆ ನಾನು ಹುಷಾರಾಗಿರ್ಬೇಕು. ಹ್ಮ್, ನೋಡೋಣ, ರಾಧಕ್ಕ ಎದ್ದಿದ್ರೆ ಊಟಕ್ಕೆ ಇಕ್ಕೊಡೋಣ. ಆಮೇಲೆ ನಾನು ಹೇಳೋಗಿದ್ರೆ ಊಟಕ್ಕೆ ಇಕ್ಕೊಡ್ಲಿಲ್ವೇನೆ ಅಂತನ ನಮ್ಮ ಅತ್ತೆ ಅದಕ್ಕೂ ಗಲಾಟೆ ಮಾಡ್ಗಿಡಾಳು. ಹಾ, ರಾಣಿ, ರಾಣಿ, ಈಗಿನ ಹೋಗಿತ್ತಲ್ಲ ನಮ್ಮತ್ತೆ, ಅಲ್ಲಿ ಇಷ್ಟು ಬೇಗ ವಾಪಸ್ ಬಂತ? ಅಯ್ಯಯ್ಯಯ್ಯಯ್ಯ, ಆ ನೀನಾ? ಓ ನಾನೇ ಕಣೆ. ಯಾಕೆ ರಾಣಿ ಹಿಂಗ್ ನೋಡ್ತಾ ಇದ್ಯಾ ನೀನಾ ಅಂತನ? ಯಾಕೆ? ರಾಧೆಗೆ ಹೆರಿಗೆ ಆಯ್ತು ಅಂತ ಕೇಳ್ದೆ, ಅಣ್ಣ ಹೇಳ್ ಕಳ್ಸಿದ್ದ ಯಾರ ಕೈಲನ, ಅದಕ್ಕೆ ವಿಷಯ ತಿಳಿತು, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹಾ, ರಾಧಾ ಚೆನ್ನಾಗಿದ್ದಾಳ? ಪಾಪು ಚೆನ್ನಾಗೈತಾ? ಹಾ, ಚೆನ್ನಾಗೈದಾರೆ ಇಬ್ರು. ನೀವೇನ್ ಬಂದಿದ್ದು? ನೀವೇನ್ ಬಂದಿದ್ದು? ನಾನು ಹೇಳಿದ್ನಲ್ಲ ಈಗ ತಾನೇನೆ. ನಿನ್ಗೇನ್ ಕಿವಿ ಕಿವಿಡನೇನೆ ರಾಣಿ? ಹೇಳಿಲ್ವಾ ಈಗ ತಾನೆ ರಾಧೆಗೆ ಹೆರಿಗೆ ಆಯ್ತು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನ. ಮತ್ ಮತ್ ಅದನ್ನೇ ಕೇಳ್ತಾ ಇದ್ಯಾ, ನೀನ್ ಯಾಕೆ ಬಂದಿದ್ಯಾ ಅಂತಾನ?
ನೋಡ್ದ, ನನ್ನೇ ಕಿವುಡನ ಅಂತ ಅಂತಾಳೆ ಇವಳು. ಯಾಕೆ ಬರ್ತಾಳೆ ಇಲ್ಲಿಗೆ? ಅಲ್ಲಿ ನಮ್ಮ ಮಾವ, ಅತ್ತೆ, ನಮ್ಮ ನೇತ್ರ ಎಲ್ಲರಿಗೂ ಕಾಟ ಕೊಟ್ಟಿದ್ದು ಸಾಲ್ದು ಅಂತನ ಈ ಮನೆಗೆ ಬೇರೆ ಒಕ್ಕರ್ಸ್ಕೊಂಡ್ಲು. ಎಲ್ಲ ಸಮಸ್ಯೆನು ಬಗೆಹರಿತಪ್ಪ ಅಂತಾಳೆ ಅಂತ ಹೇಳಿ ಖುಷಿಯಾಗಿದ್ದೆ. ಇವಳು ಬೇರೆ ಒಕ್ಕರ್ಸ್ಕೊಂಡ್ಲು. ಇಲ್ಲಿ ಇನ್ನೇನ್ ಕಿತಾಪತಿ ತಂದಿಡ್ತಾಳೋ ಏನ್ ಕತ್ತಿಯೋ ನನಗೆ. ಇವಳು ಹೋಗತಕ್ಕ ನನಗೆ ಗ್ರಾಚಾರ ತಪ್ಪಿತಲ್ಲ. ಇವಳೆಲ್ಲಿ ಕಾಲಿಡ್ತಾಳೋ ಅಲ್ಲಿ ಶನಿ ಒಕ್ಕರ್ಸ್ದಂಗೆ. ಸುತ್ಕೆ ಮತ್ತೆ ಶನಿ. ಥೂ, ಏನ್ ದರಿದ್ರದಳೋ ಏನ್ ಕತ್ತಿ. ನಮ್ಮ ಅವ್ರ ಊರಿಗೆ ಕಾಲಿಕ್ಕಿದ್ದೆ ಇಕ್ಕಿದ್ದು. ನಮ್ಮ ಅವ್ರಿಗೂ ಅತ್ತೆಗೂನು ಒಂದಿಂದ ಒಂದ್ ಒಂದ್ರಿಂದ ಒಂದ್ ಕಾಟ ಕೊಟ್ಲು ಇವಳು. ಈಗ ನಮ್ಮನೆ ಕಾಲಿಕ್ಕೆ ಅವಳೆ. ನನಗೇನು ತಂದಿಕ್ತಾಳೋ ಏನೋ ಗೊತ್ತಿಲ್ಲ ಈ ಅಮ್ಮ. ಥೂ, ಏನ್ ದರಿದ್ರ ಕಾಲೋ ಏನ್ ಕತ್ತಿಯೋ. ಈ ಅಮ್ಮನ ಕಾಲ್ಗಳೇ ಸರಿ ಇಲ್ಲ ಅನ್ಸುತ್ತೆ. ಹೋಗಿದ್ದಾಗೆಲ್ಲ ಬರೀ ಜಗಳನೇ. ರಾಣಿ, ರಾಣಿ, ಏ ರಾಣಿ, ಏನು ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಅಲ್ಲ, ಮಂತಕ್ ಬಂದಿರೋರ್ನ ಮಾತಾಡ್ಸೋದ್ ಬಿಟ್ಟು, ಸರಿಯಾಗಿ ಒಳಗ್ ಕರಿಯೋದ್ ಬಿಟ್ಟು ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಯಾಕೆ, ಏನಾಯ್ತು? ನೀನ್ ತವ್ರ ಮನೆಗೆ ಹೋಗಲ್ವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ? ಅಥವಾ ನಿಮ್ಮ ಅಮ್ಮಯ್ಯ ಗಂಡನ ಮನೆಗೆ ಹೋಗಕ್ಕಾಗ್ಲಿಲ್ವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ? ನಿಮಗೆ ಯಾಕವ ಎಲ್ಲನ? ನಾನು ತವ್ರ ಮನೆ ಸುದ್ದಿಗೂ, ನಾನು ತವ್ರ ಮನೆಗೆ ಹೋಗ್ತೀನೋ ಅಥವಾ ನಮ್ಮ ಅಮ್ಮಯ್ಯ ಗಂಡನ ಮನೆಗೆ ಹೋಗಲ್ವೋ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕು? ನಿನಗೆ ಅಷ್ಟೇ. ನೀನು ಬಂದಿರೋ ಕೆಲಸ ಏನು, ನೀನ್ ಮಾಡ್ತಾ ಇರೋದೇನು, ನಿನಗೆ ಯಾಕೆ ಅವೆಲ್ಲನ? ನಮ್ಮಮ್ಮನ ಸುದ್ದಿ ನನ್ನ ಸುದ್ದಿ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ನನಗೇನು ಆಗ್ಬೇಕಾಗಿಲ್ಲ, ನಿನಗೆ ಆಗ್ಬೇಕಾಗೈತೆ. ಆದ್ರೆ ನಾನ್ ಬಂದ್ಮೇಲೆ ಸುಮ್ನೆ ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ದಲ್ಲ, ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯೇನೋ ಪಾಪ, ತವ್ರ ಮನೆಗೆ ಹೋಗಕ್ಕಾಗಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ಯೇನೋ ಅಂದ್ಕೊಂಡೆ. ಅದೇ ಯೋಚನೆಯಲ್ಲಿ ಪಾಪ ಎಷ್ಟು ಕೊರಗಿ ಕೊರಗಿ ಸಣ್ಣಕಾಗಿದೆಯಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ನಿನ್ನ ಅನುಕಂಪ ಯಾವಾಗೂ ಬೇಕಾಗಿಲ್ಲ. ನೀನ್ ಏನಕ್ಕೆ ಬಂದಿದ್ಯಾ ಅದನ್ನ ಮಾಡ್ಕೊಂಡು ಹೋದ್ರೆ ಸಾಕು. ನಿನ್ಗೆ ಯಾಕೆ ನಮ್ ಸುದ್ದಿ ಕಟ್ಕೊಂಡು? ನೀನು ಎಂತವಳು ಅಂತ ನನಗೂ ಗೊತ್ತಿದೆ. ಅಯ್ಯೋ, ಇದ್ಯಾಕೆ ರಾಣಿ ಹಿಂಗ್ ಉರ್ದ್ ಬೀಳ್ತಾ ಇದ್ಯಾ? ನಾನೇನೇ ಮಾಡ್ದೆ ನಿನಗೆ? ಅಯ್ಯೋ, ನಿನಗೇನೋ ಮಾಡ್ಬಾರ್ದೇನೋ ಮಾಡ್ಬಿಟ್ನೇನೋ ಅನ್ನಂಗೆ ಮಾತಾಡ್ತಾ ಇದೆಯಲ್ಲೇ. ಏನೋ ಪರಿಚಯ ಇರೋಳಲ್ಲ, ನಿಮ್ಮ ಅಮ್ಮ ಇಂಥವ್ರ ಮನೆ ನಮ್ಮೂರು ಅಂತ ನಾ ಮಾತಾಡ್ಸಿದ್ರೆ ನನ್ ಮೇಲೆ ರೇಗಾಡ್ತೀಯಲ್ಲೇ. ಅಯ್ಯ, ಹೋಗ್ಲಿ ಬಿಡು, ನನಗೆ ಯಾಕೆ ನಿಮ್ಮನೆ ಸುದ್ದಿ ಕಟ್ಕೊಂಡು? ನಾನು ನಮ್ಮ ಅಣ್ಣ ಏನ್ ಅದನ್ನ ನೋಡ್ಕೊಂಡು ಪಾಪ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿದ್ದಾರೆ ರಾಧಾ? ಒಳಗಿದ್ದಾರೆ, ಹೋಗ್ ನೋಡೋಗು. ಆಯ್ತು ಬಿಡು, ನೀನ್ ಯಾಕೆ ಹಂಗ್ ಮಕ್ಕದ ಮೇಲೆ ಕೆಂಡ ಇಕ್ಕಳಂಗ ಆಡ್ತಾ ಇದೆಯಲ್ಲ? ಅಯ್ಯ ರಾಮ, ನಿನಗೂ ನಿಮ್ಮ ಅಮ್ಮಯ್ಯಗೂ ಬುದ್ಧಿ ಬರಲ್ಲ ಬಿಡು ಈ ಜನ್ಮದಾಗೆ. ತವ್ರ ಮನೇಲೂ ಇಲ್ಲ, ಗಂಡನ ಮನೇಲೂ ನೆಟ್ಟಗಿಲ್ಲ, ಯಾರನ್ನ ಬಂದರ್ ತಗೋನು ನೆಟ್ಟಗ್ ಮಾತಾಡಲ್ಲ. ಅಯ್ಯೋ, ಹಿಂಗಾದ್ರೆ ನೀನ್ ಅದೇನ್ ಸಂಸಾರ ಮಾಡ್ತೀಯೋ ಪಾಪ. ರಮೇಶ ನೀನ್ ಕಟ್ಕೊಂಡು ಏನು ಉದ್ಧಾರ ಆಗ್ತಾನೋ ಏನು. ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಂದಿರೋರ್ನ ಹೆಂಗ್ ಮಾತಾಡ್ಸ್ಬೇಕು ಅನ್ನೋದ ಕಲ್ತ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ತವ್ರ ಮನೆಗೂ ಅಷ್ಟೇನೆ, ನಿಮ್ಮತ್ತಿಗೆ ತಗೋನು ಚೆನ್ನಾಗಿರು ಕಣೆ ರಾಣಿ. ನಿನ್ನ ಈ ಬುದ್ಧಿ ನನಗೇನು ಹೇಳ್ಕೊಡಕ್ ಬರ್ಬೇಡ, ನಿನ್ನ ಹತ್ರನೇ ಇರ್ಲಿ, ನನಗೂ ಗೊತ್ತಿದೆ ಎಲ್ಲಿ ಹೆಂಗಿರ್ಬೇಕು ಅಂತ. ನಿನ್ನಿಂದ ನಾನೇನ್ ಕಲಿಬೇಕಾಗಿಲ್ಲ. ಏನ್ ಕಲಿತೀಯೋ ಏನೋ ಬಿಡು.
ಎಂ ಬೇರೆ ಬಂದ್ಲು, ಯಾವಾಗ ತಲೋಗ್ತಾಳೋ ಏನೋ. ಥೂ, ಈ ದರಿದ್ರದವಳು ಯಾಕಾದ್ರೂ ಬಂದ್ಲ ಇಲ್ಲಿಗೆ. ಏ ಗುಗ್ಗ ಕುಡ್ದಿದ್ಯಾ ಪಚ್ಚಮ್ಮ? ರಾಧಾ, ರಾಧಾ ಚೆನ್ನಾಗಿದೀಯಾ? ಓ ಲಕ್ಷ್ಮಿ, ಈಗ ಬಂದ್ಯಾ? ಬಾ ಬಾ ಕುಕ್ಕ ಬಾ. ಚೆನ್ನಾಗಿದ್ದಾನಾ? ಹಾ, ಸೀನಣ್ಣ ಎಲ್ಲಿ ಬರ್ಲಿಲ್ವಾ? ಹಾ, ಸೂರ್ಯನು ಸೀನಣ್ಣನು ಕರ್ಕೊ ಬರ್ಬೇಕಾ ಬೇಡವಾ? ನೀನೊಬ್ಳೆ ಬಂದಿದ್ಯಾ? ಅಯ್ಯೋ, ಅವ್ರಿಗೆ ಸ್ವಲ್ಪ ಹೊಲ್ದಾಗ ಕೆಲಸ ಇತ್ತು, ಅದಕ್ಕೆ. ಹಾ, ಸೂರ್ಯನ್ಗೆ ಯಾಕೋ ನೆಗಡೆ ಕೆಮ್ಮು ಆಗಿತ್ತು. ಅದು ತಿರ್ಗಿಲಿ ಕರ್ಕೊಂಬಂದ್ರೆ ನೀರ್ ಬದಲಾಗಿ ತಿರ್ಗಾ ಆಮೇಲೆ ಜ್ವರಗಿರ್ ಬಂದವು ಅಂತನ ಅಲ್ಲೇ ಇರ್ಸ್ಕೊಂತವ್ರ ಅಜ್ಜಿ, ಅದಕ್ಕೆ ಬಿಟ್ಟು ಬಂದೆ. ಹಾ, ಚೆನ್ನಾಗಿದ್ಯಾ? ಮಗಳು ಚೆನ್ನಾಗಿದ್ದಾಳಾ? ಹ್ಞೂ ಲಕ್ಷ್ಮಿ ಚೆನ್ನಾಗಿದ್ದಾಳೆ. ಈಗ ನೋಡಿಲಿ, ಏ ಕಳ್ಳಿ, ನಿಮ್ಮ ಅತ್ತೆ ಬಂದಿದ್ದಾಳೆ ನೋಡಪ್ಪ, ಲಕ್ಷ್ಮಿ ಅತ್ತೆ. ಅಲೇ, ನನ್ ಮುದ್ದು ಸೊಸೆ, ಏನ್ ಮಾಡ್ತಾ ಇದ್ಯಾ? ಹಾ, ನಿಮ್ಮ ಅಪ್ಪ ಬಂದಿದ್ನಾ? ಹಾ, ಬಾ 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 ಬಾ. ಏಯ್ ಅಲಿ, ಎಲ್ಲ ಅವ್ರ ಅಪ್ಪಯ್ಯನಂಗೆ ಮೂಗು, ಕಣ್ಣು, ಕೆನ್ನೆ, ಹಣೆ ಎಲ್ಲ ಹಂಗೆ ಐತೆ. <laughs> ಹೌದು ಲಕ್ಷ್ಮಿ, ಎಲ್ರು ಹಂಗೆ ಅಂತಾರೆ, ಅವ್ರ ಅಪ್ಪನಂಗೆ ಇದ್ದಾಳೆ ಅಂತಾನ. ಮತ್ತೆ ಏನೇನ್ ಬೆಳೆ ಹಾಕಿದೀರಾ? ನಾವು ಸ್ವಲ್ಪ ಹತ್ತಿ ಹಾಕಿದೀವಿ, ಮುಸ್ಕಿನ ಜೋಳದ ಅದು ಸ್ವಲ್ಪ ಅವಾಗ ಆಯ್ತು. ಆಮೇಲೆ ಅಡಿಕೆ ಗಿಡ ಇಕ್ಕಿದೀವಿ, ಅವು ಇನ್ನೊಂದ್ ಸ್ವಲ್ಪ ಇನ್ನೊಂದು ವರ್ಷ ಹೋಗ್ಬೇಕು, ಫಸಲು ಬಂದಿಲ್ಲ. ತೆಂಗಿನ ಗಿಡ ಈಗಿನ ಎಲ್ಲ ಕಾಯಿ ಬಿಡ್ತಾ ಇದಾವೆ. ಅವನು ಯಾರ್ಗನ ಕಿತ್ತು ಮಾರ್ತೀವಿ, ಇನ್ನೊಂದು ವರ್ಷ ಹೋದ್ರೆ ಅವು ಒಟ್ಟಿಗೆ ಕೊಡೋಣ ಅಂತಾನ. ಹಾ, ಹೌದಾ? ಹಾ, ಸರಿ ಸರಿ, ಹೆಂಗೋ ಚೆನ್ನಾಗಿದ್ದೀರಲ್ಲ ಅಷ್ಟೇ ಸಾಕು. ಎಲ್ಲ ಸಾಲ ಎಲ್ಲ ತೀರ್ಸ್ಕೊಂಡ್ರಾ? ಯಾವ್ದು ಸಾಲ ಇಲ್ವಾ ಈಗ? ಇಲ್ಲ ರಾಧಾ, ಎಲ್ಲ ಸಾಲನೂ ತೀರ್ಸ್ಕೊಂಡ್ಬಿಟ್ವಿ, ಈಗ ಯಾವ ಸಾಲನೂ ಇಲ್ಲ. ರಾಣಿ, ರಾಣಿ, ಏ ರಾಣಿ, ರಾಣಿ ಇದ್ಲೋ ಇಲ್ವಾ ಒಳಗೆ? ಇದ್ಲಮ್ಮ, ಅವಳೇ ನನ್ನ ಒಳಗ್ ಕರ್ಕೊಂಡಿದ್ದು. ಇದ್ದಾಳೆ ಅಲ್ಲಿ ಕೂತ್ಕೊಂಡಿದ್ಲು ಪಡ್ಸೆಲೆಗೆ. ಹೌದಾ? ಏ ರಾಣಿ, ರಾಣಿ ಬಾರಿ ಇಲ್ಲಿ. ಏನ್ ರಾಧಕ್ಕ ಕರ್ದಿದ್ದು? ಊಟ ಮಾಡ್ತೀರಾ? ಊಟಕ್ಕೆ ಕೊಡ್ಲಾ? ಅಯ್ಯೋ, ಊಟ ಏನು ಬೇಡ, ಆಮೇಲೆ ಊಟ ಮಾಡ್ತೀನಿ ಒಂದೇ ಸಲ. ಹಾ, ಲಕ್ಷ್ಮಿ ಬಂದಿದ್ದಾಳೆ, ಒಂದ್ ಸ್ವಲ್ಪ ಟೀ ಮಾಡ್ಕೊಂಬ. ಹಾ, ಟೀನಾ? ಹ್ಞೂ ಕಣೆ, ಟೀನೇ ಮಾಡ್ಕೊಂಬ. ಯಾಕೆ ಮಾಡ್ಕೊಂಬ. ಆಮೇಲೆ ಕೋಳಿ ತಗೊಂಬಂದು ಕೋಳಿ ಸಾರು ಮಾಡೋಕ್ಕಾಗುತ್ತೆ. ರಮೇಶ ಬಂದ್ಮೇಲೆ ಹೇಳಿದೆ ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದು ತಾಂಬತ್ತಾನೆ, ನೀನು ಸಾರು ಮಾಡಿವಂತೆ. ಹಾ, ಒಂದಾಗಲ್ಲ, ಒಂದು 3 ಕೆಜಿ ತರ ಕೇಳು. ಕೋಳಿ ಸಾರ ಯಾಕೆ ಯಾಕೆ ಅಂತ ಕೇಳ್ತೀಯಲ್ಲಿ? ಅಲ್ಲ, ನಮ್ಮ ಮನೆಯವ್ರ ತಂಗಿ ಬಂದಿದ್ದಾಳೆ, ಮತ್ತೆ ಕೋಳಿ ಸಾರು ಮಾಡ್ದಂಗೆ ಹಂಗೆ ಕಳ್ಸಕ್ಕಾಗುತ್ತೇನೆ? ಹಾ, ಅದಕ್ಕೆ. ಅಯ್ಯೋ, ಅವರು ಇರಲ್ಲ ಅನ್ಸುತ್ತೆ, ಹೋಗ್ತಾರೆ ಅನ್ಸುತ್ತೆ. ಬಿಡು, ಈಗ ಯಾಕೆ, ಇನ್ಯಾರಾದ್ರೂ ಬರ್ತಾರಲ್ಲ ಅವಾಗ ಮಾಡಕ್ಕಾಗುತ್ತೆ. ಏನೇ ರಾಣಿ, ಹೋಗ್ತಾರಲ್ಲ ಅಂದ್ರೆ ನೀನೇ ಕಳ್ಸಕ್ಕೆ ರೆಡಿಯಾಗಿ ನಿಂತಿದ್ಯಲ್ಲ. ಇರ್ಲಿ ಬಿಡು, ಇವತ್ತಿದ್ದು ನಾಳೆ ಹೋಗ್ತಾಳೆ. ಇಲ್ಲ ರಾಧಾ, ಹೋಗ್ಬೇಕು ನೋಡ್ಕೊಂಡು, ಪರವಾಗಿಲ್ಲ ಬಿಡು, ಹೋಗ್ತೀನಿ. ಕೋಳಿ ಸಾರು ಗೀಳಿ ಸಾರು ಏನು ಬೇಡ, ಸುಮ್ಮನೆ ಸಾಕು, ಏನಾಯ್ತು ಅದನ್ನೇ ಊಟ ಮಾಡ್ಕೊಂಡು ಹೋಗ್ತೀನಿ, ಏನು ತೊಂದರೆ ತಮಕ್ ಹೋಗ್ಬೇಡ. ಏ ಇಲ್ಲ ಇಲ್ಲ, ನಮ್ಮ ಮನೆಯವ್ರು ತಿರ್ಗಾ ಬಂದ್ರೆ ಬೈತಾರೆ, ಲಕ್ಷ್ಮಿ ಬಂದಿದ್ಲು ಹಂಗೆ ಕಳಿಸಿ ಹೋದ್ಲು ಅಂತಂದ್ರೆ ಬೈತಾರೆ. ನೀನ್ ಇರ್ಲೇಬೇಕು, ನನ್ನ ತಮ್ಮ ಬರ್ತಾನೆ, ಚಿಕನ್ ಕಟ್ ಮಾಡಿಸ್ಕೊ ಬರ್ತಾನೆ, ಕೋಳಿ ಸಾರನ್ನ ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗುವಂತೆ. ರಾಣಿ ಹೋಗಿ ಜಲ್ದಿ ಟೀ ಮಾಡ್ಕೊಂಬರ ಹೋಗಿ. ಸರಿ.
ಈ ದರಿದ್ರ ಲಸ್ಮಕ್ಕೋಗಿ ನಾನ್ ಟೀ ಮಾಡ್ಕೊಡ್ಬೇಕಂತೆ. ಈ ರಾಧಕ್ಕೋಗಿ ಬುದ್ಧಿನೇ ಇಲ್ಲ. ಹೋಗ್ತೀನಿ ಎಂಬರ್ನ ಇದ್ದು ಇನ್ನನ ಕೋಳಿ ಕೊಯ್ದು ಕೋಳಿ ಸಾರು ಮಾಡ್ಬೇಕಂತೆ ಈ ಅಮ್ಮಗ್ ನಾನು. ಏನ್ ಕರ್ಮನೋ ಏನೋ, ನಮ್ಗಾಗ್ದಿರೋರ್ಗೆಲ್ಲನ ನಾವು ಸೇವೆ ಮಾಡಂಗಾಗೈತಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.